ಗ್ರಾಮದಲ್ಲಿ ಇದ್ದೀವಿ. ಏನು ವಿಚಾರ ಅಂತ ಹೇಳಿದ್ರೆ, ಇದು ನಮ್ಮ ಮಾಜಿ ಎಂ ಎಲ್ ಎ ಅವರ ಏನು ಬಸವರಾಜಪ್ಪನವರ ಊರು ಸಹ ಇದು. ಇಂಥ ಒಂದು ಜಾಗದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಇವರು ನಾಗರಾಜ್ ಅವರು, ನಾವ್ ಯಾಕೆ ಹೇಳ್ತಾ ಇರ್ತೀವಿ ಅಂತಂದ್ರೆ, ಇವತ್ತು ಏನಾಗೋಗದೆ ಅಂತ ಅಂದ್ರೆ, ಮೊದ್ಲೆಲ್ಲ ಈ ನಮ್ಮ ಪೂರ್ವಜರ ಕಾಲದಲ್ಲಿ ಅವರು ಇವರು ನಮ್ಮ ದೇಶಕ್ಕೆ ಈ ಡಚ್ರು, ಪೋರ್ಚುಗೀಸರು, ಅವರು ಇವರೆಲ್ಲವ ಈ ಯಾವ್ಯಾವ್ದೋ ವ್ಯಾಪಾರ ಮಾಡೋದಕ್ಕೋ, ಈ ಮೆಣಸೋ ಇನ್ನೊಂದೋ ಈ ಚಕ್ಕೆ ಲವಂಗ ಮಾರ್ಕೊ ಬಂದ್ಬಿಟ್ಟು ನಮ್ಮ ದೇಶ ಆಳಿದ್ರು. ಅದಾದ್ಮೇಲೆ ಬ್ರಿಟಿಷ್ನವ್ರು ಬಂದು ನಮ್ಮನ್ನ ಗುಲಾಮರನ್ನಾಗಿ ಮಾಡ್ಕೊಂಡ್ರು. ಈಗ ಈ ಕೆಲವೊಂದು ಅವಿವೇಕಿಗಳು, ಫೈನಾನ್ಸ್ಗಳು ತಮ್ಮ ಒಂದು ಏನು ಟ್ಯಾಕ್ಸ್ ಉಳಿಸೋದಕ್ಕೋ ಇಲ್ಲ ತಮ್ಮಲ್ಲಿರುವಂತಹ ದುಡ್ಡನ್ನ ದುಪ್ಪಟ್ಟು ಮಾಡೋದಕ್ಕೋ ಈ ಅಮಾಯಕರುಗಳಿಗೆ ಈ ಸಾಲ ಸೌಲಭ್ಯ ಕೊಡ್ತಾರೆ. ಬಟ್ ಅವ್ರು ಕೊಡೋದ್ರಲ್ಲಿ ಹಾಕುವಂತಹ ಬಡ್ಡಿ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಚಕ್ರ ಬಡ್ಡಿ, ಅಸ್ಲು ಬಡ್ಡಿ, ಯಾವ ಅದನ್ನ ಅವನ ಮನೆನೇ ಹಾಳು ಮಾಡ್ಕೋಬೇಕು. ಎಷ್ಟೋ ಈ ಒಂದು ಗೋಲ್ಡ್ ಇಟ್ಟಿದಾಗ ಅವನು ಗೋಲ್ಡ್ ಅಂತೂ ವಾಪಸ್ ಬಿಡ್ಸ್ಕೊಳಕ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅವರು ಮೊದಲು ಹೇಳುವಾಗ ಮಣಪುರಂ ಫೈನಾನ್ಸ್ ಆಗಿರ್ಬೋದು ಮತ್ತೆ ಇನ್ಯಾವುದೇ ರೀತಿಯ ಯಾವ್ಯಾವ್ದೋ ಫೈನಾನ್ಸ್ಗಳಾಗಿರ್ಬೋದು, ಮೊದಲು ಇದ್ ಅವರು ಚಿನ್ನನ ತಂದು ಇಡುವಾಗ ಹೇಳದ್ ಮಾತ್ರ ಏಯ್ಟ್ ಪರ್ಸೆಂಟ್, ಸೆವೆನ್ ಪರ್ಸೆಂಟ್ ಈ ತರ ಕಡಿಮೆ ಬಡ್ಡಿಲಿ ಹೇಳ್ಕೊಂಡು ಕೊನೆಗೆ ಒಂದು ತಿಂಗಳಲ್ಲಿ ಅವ್ರನ್ನ ಏನಾದ್ರು ಕಟ್ಟಿಲ್ಲ ಅಂತ ಹೇಳಿದ್ರೆ ಅವನು ಯಾವುದೇ ಕಾರಣಕ್ಕೂ ಚಿನ್ನ ವಾಪಸ್ ಕೊಡ್ಸ್ಕೊಳಕ್ ಆಗೋದಿಲ್ಲ. ಇಂತಹ ಪರಿಸ್ಥಿತಿಲಿ ಇರುವಾಗ್ಲೇ ನಮ್ಮ ಒಂದು ಕರ್ನಾಟಕ ಸರ್ಕಾರಗಳಾಗಿರ್ಬೋದೇನೋ, ಇನ್ನು ಕೆಲವೊಂದೊಂದು ಫೈನಾನ್ಸ್ಗಳಿಗೆ ಏನ್ ಅವ್ರಿಗೆ ಒಂದು ಪರವಾನಗಿ ನೀಡಿ ನೀಡಿ ಈಗ ಒಂದು ಹೌಸಿಂಗ್ ಲೋನ್ ಅನ್ನೋದನ್ನ ಏನು ಅಮಾಯಕರು ಇರ್ತಾರೆ ಅವ್ರಿಗೆ ಏನೋ ಒಂದು ಅವ್ರಿಗೆ ಒಂದು ಹೌಸಿಂಗ್ ಲೋನ್ ಕೊಡ್ಬೇಕಾದ್ರೆ ಯಾವ ಇದ್ರಲ್ಲಿ ಕೊಡ್ಬೇಕು, ಎಷ್ಟು ಕೊಡ್ಬೇಕು, ಅವ್ರ ಹತ್ರ ಯಾವ ರೀತಿ ನಾವು ವಸೂಲಿ ಮಾಡ್ಬೇಕು ಅನ್ನೋ ಒಂದು ಸಣ್ಣ ಒಂದು ಯಾವುದೇ ರೀತಿಯ ಮಾಹಿತಿನೂ ಇರೋದಿಲ್ಲ ಅವ್ರಿಗೆ. ಈಗ ನೋಡಿ, ಆಲ್ರೆಡಿ ಒಂದು ಇಪ್ಪತ್ತ ಐದು ದಿನದ ಹಿಂದೆ, ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು, ಇವತ್ತು ಯಾವುದು ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ನಾಗರಾಜ್ ಅನ್ನುವ ಒಬ್ಬ ವ್ಯಕ್ತಿ ಮೂರ್ ಲಕ್ಷನ ಈ ಮನೆ ರೆಕಾರ್ಡ್ಸ್ ಇಟ್ಬಿಟ್ಟು ಲೋನ್ ತಗೊಂಡಿರೋದು. ಮೂರ್ ಲಕ್ಷನ ಲೋನ್ ತಗೊಂಡಾದ್ಮೇಲೆ ಕೊನೆಗೆ ಎಂದು ಏನೋ ತಂದೆಗೆ ಆರೋಗ್ಯದ ಕಾರಣನೋ ಯಾವುದೋ ಒಂದು ಉದ್ದೇಶದಿಂದ ಎರಡು ಮೂರು ಕಂತು ಕಟ್ಟಕ್ ಆಗ್ಲಿಲ್ಲ. ಸುಮಾರು ಆ ಕಂತು ಕಟ್ಟಕ್ ಆಗದನೆ ಇದ್ದಾಗ ನೀನ್ ಮೂರ್ ತಿಂಗಳು ಕಟ್ಟನಿರೋದಕ್ಕೆ ನಿನ್ನ ಮನೇನ ಸೀಸ್ ಮಾಡ್ತಾ ಇದೀವಿ ಅಂತ ಹೇಳಿ ಒಂದೇ ದಿನಕ್ಕೆ ಹೆಚ್ಚು ಕಡಿಮೆ ಮೂವತ್ತನೇ ತಾರೀಕಿಗೆ ಬಂಧುಗಳೇ
ಹಾಂ, ನೋಟಿಸ್ ಜಾರಿ ಮಾಡಿದೆ. ಎಲ್ಲ ಮೂವತ್ತನೇ ತಾರೀಕು.
ಎಲ್ಲ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಹತ್ತು ನೋಟಿಸ್ ಕೊಡ್ತಾರೆ, ಹತ್ತು ನೋಟಿಸ್ ಕೊಡ್ತಾರೆ. ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಹತ್ತು ನೋಟಿಸ್ ಕೊಟ್ಟು ಬಂದು ಮನೆಗೆ. ಪಾಪ ಇವ್ರಿಗೆ ಯಾವುದೇ ರೀತಿ ವಿಚಾರಗಳು ಗೊತ್ತಿಲ್ಲ, ಏನಿಲ್ಲ.
ಯಾರು ಬರಕ್ಕೆ
ನಾನ್ ನಿಮ್ಗೆ ಕಟ್ಕೊಳ್ ಇವತ್ತು ಬಡವರಾದ್ರೂ ಕೂಡ ನಿಮ್ಮ ದುಡ್ಡನ್ನ ಯಾರು ತಿನ್ನೋದಿಲ್ಲ. ನಾನು ಯಾವುದೇ ಫೈನಾನ್ಸ್ಗಳಿಗಾದ್ರೂ ಹೇಳೋದು, ನಿಮ್ಗೆ ತಡ್ಕೊಳ್ಳೋ ಅಷ್ಟು ಕಾಲಾವಕಾಶ, ತಡ್ಕೊಳ್ಳೋ ಅಷ್ಟು ಚೈತನ್ಯ ಇದ್ರೆ ಮಾತ್ರ ನೀವು ಸಾಲ ಕೊಡಿ. ನಿಮ್ಗೆ ಆಗ್ಲಿಲ್ಲ ಅಂತಂದ್ರೆ ನೀವ್ ಯಾಕೆ ಇಷ್ಟು ಒಂದ್ ಇದ್ರಲ್ಲಿ ಏನ್ ನೀವೆಲ್ಲ ಜಹಾಂಗೀರು ಹಿಟ್ಲರ್ ಆಗ್ಬೇಕು ಅನ್ಕೊಂಡಿದ್ದೀರಾ? ಇಲ್ಲ ಬ್ರಿಟಿಷ್ ತರ ನಮ್ಮನ್ನೆಲ್ಲಾರನ್ನು ನೀವು ಗುಲಾಮ್ರು ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ? ಇದೇ ತರ ಮಾಮೂಲಿ ಒಂದು ಇರೋವಂತ ಊರವ್ರಿಗೆಲ್ಲ ಮೂರ್ ಮೂರ್ ಲಕ್ಷ ಲೋನ್ ಕೊಟ್ಬಿಟ್ಟು ಎರಡೆರಡು ತಿಂಗಳು ನೀವು ಕಟ್ಟಿಲ್ಲ ಅಂತಂದ್ರೆ ಮನೆಯೆಲ್ಲ ಜಪ್ತಿ ಮಾಡ್ಕೊಬಿಟ್ಟು ನಿಮ್ದೇ ಏನು ಅಧಿಕಾರ ಸ್ಥಾಪನೆ ಮಾಡ್ಬೇಕು ಅನ್ಕೊಂಡ್ ಕುಂತಿ ನಿಂತಿದ್ದೀರಾ ನೀವು? ಏನ್ ಈ ವ್ಯವಸ್ಥೆ? ಏನು ಮಣಪ್ಪುರಂ ಫೈನಾನ್ಸ್ ನ ಸಿ ಒ ಅವರೇ, ದಯವಿಟ್ಟು ಅವ್ರಿಗೂ ಇದು ಯಾರು ನಂದಕುಮಾರ್ ಅಂತ ಅವ್ರಿಗೂ ಹೋಗ್ಬೇಕು ಈ ವಿಡಿಯೋ. ಮೂರು ಲಕ್ಷಕ್ಕೆ ಇವತ್ತು ಒಂದು ತಿಂಗಳಿಂದ ಪಾಪ ವಯಸ್ಸಾದಂತಹ ವೃದ್ಧ ದಂಪತಿಗಳು ಅವರು ಹೊರಗಡೆ ಮನಗ್ತಾವ್ರೆ.
ಹೊರಗಡೆ ಮಲಗಿದ್ದಾರೆ.
ಇವನೊಬ್ಬ ನಮ್ಮ ಇದು ಒಂದು ಯಾವ್ದೋ ಒಂದು ಟ್ಯಾಕ್ಸಿನೋ ಯಾವ್ದೋ ಟಿ ಟಿ ಗಾಡಿ ಏನೋ ಅದರಲ್ಲಿ ಜೀವನ ಮಾಡ್ಬೇಕು. ಇನ್ನ ಮಗ ಬಂದ್ಬಿಟ್ಟು ಯಾವ್ದೋ ಒಂದು ಡೈರಿಗೆ ಹೋಗಿ, ನಾನು ಇಲ್ಲಿ ಹೇಳ್ತಿರೋ ವಿಚಾರ ಏನು ಅಂತಂದ್ರೆ ಕಾಲಾವಕಾಶ ಕೊಡ್ಬೇಕಾಯ್ತು. ಒಂದೇ ದಿನಕ್ಕೆ ಹತ್ತು ನೋಟಿಸ್ ಹಾಕಿ ಇವತ್ತು ಕೋರ್ಟ್ ಆದೇಶ, ಕೋರ್ಟ್ ಅಲ್ಲಿ ಬೇರೆ ಯಾವ ಯಾವ್ದೋ ಜಮೀನ್ಗಳು ಏನೇನೋ ಆಯ್ತು ಅಂತ ಅಂದ್ರೆ ಯಬ್ಬ ಹತ್ತು ವರ್ಷ ಆದ್ರೂ ಜಮೀನ್ ಇದು ಮುಗಿಯೋದಿಲ್ಲ. ಆದ್ರೆ ಇವತ್ತು ದುಡ್ಡಿರೋರ್ಗೆ ಯಾವ ರೀತಿಲಿ ಒಂದು ನ್ಯಾಯ ಇದಾಯ್ತು ಅಂತ ಹೇಳಿದ್ರೆ ಬರೀ ಒಂದು ತಿಂಗಳಿಗೆ ಸೀಜ್ ಮಾಡ್ಬಿಟ್ಟು ಹೊರಟೋಗ್ತಾರೆ. ಅದೇ ಸ್ವಾಮಿ ನಮ್ದು ಜಮೀನ್ ರೆಕಾರ್ಡ್ ಸರಿ ಇಲ್ಲ, ನಮ್ದು ಯಾವ್ದೋ ಒಂದು ಜಮೀನ್ದು ಒಂದು ಪ್ರಾಬ್ಲಮ್ ಆಗಿ ಒಂದು ಕೋರ್ಟ್ಗೆ ಏನಾದ್ರು ಒಬ್ಬ ಲಾಯರ್ ಮೂಲಕ ಹಾಕೋತು ಅಂತಂದ್ರೆ ಅವನ್ ಎಲ್ಲಾ ರೆಕಾರ್ಡ್ಸ್ ಸರಿ ಇದ್ರು ಕೂಡವ ಇವತ್ತಿನ ಕಾಲಕ್ಕೆ ಹೆಚ್ಚು ಕಡಿಮೆ ಐದು ವರ್ಷ ಅಲ್ಲ ಹತ್ತು ವರ್ಷ ಅಲ್ಲ ಒಂದು ತಲೆಮಾರು ಬಿದ್ದಿ ಎರಡು ತಲೆಮಾರು ಬಿದ್ರು ಕೂಡವ ಅವನಿಗೆ ಆ ಜಮೀನ್ ಸಿಗೋದಿಲ್ಲ. ಇವತ್ತು ಅಂತಹ ಪರಿಸ್ಥಿತಿಲಿ ನಮ್ಮ ರೈತರು ಒದ್ದಾಡ್ತಾ ಇದ್ದಾರೆ. ಅಂತದ್ರಲ್ಲಿ ಇವತ್ತು ಈ ಒಂದು ಸ್ಥಳೀಯವಾಗಿ ನಮ್ಮ ಪಿರಿಯಾಪಟ್ಟಣದಲ್ಲಿ ತಹಸೀಲ್ದಾರ್ ಅವರೇ, ಮತ್ತೆ ನಮ್ಮ ಪಿರಿಯಾಪಟ್ಟಣದಲ್ಲಿ ಏನು ಜೆ ಎಂ ಸಿ ಕೋರ್ಟ್ ಇದೆ, ಎಸ್ ಸಿ ಎಸ್ ಟಿ ಘಟಕದ ಒಂದು ಇದು ಯಾವುದು ಸಮಾಜ ಕಲ್ಯಾಣ ಇಲಾಖೆ ಇದೆ, ಎಲ್ಲರಿಗೂ ಒಂದು ಎಲ್ಲ ಈ ನಾನು ಒಬ್ಬರು ಅವ್ರ ಲಾಯರ್ ಜೊತೆ ಮಾತಾಡಿದೆ, ಈ P T C L act ಬರೀ ಯಾವ್ದು ನಮ್ಮ ಒಂದು ಲ್ಯಾಂಡ್ ಮಾತ್ರ ಬರ್ತದೆ, ಅವ್ರು ವಾಸದ ಮನೆಗೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ P T C L act ಗೆ ಬೆಲೆನೇ ಇಲ್ವಾ? ಇವೆಲ್ಲವನ್ನು ನಾವು ಮನದಲ್ಲಿ ಇಟ್ಕೊಂಡು ನನ್ಗೆ ಮೊನ್ನೆ ಇವರು ಫೋನ್ ಮಾಡಿ ಹೇಳಿದ್ರು, ಸರ್ ಈ ತರ ಆಗಿದೆ, ನಾನ್ ದುಡ್ಡು ಕಟ್ಟಲ್ಲ ಅಂತಲ್ಲ, ದುಡ್ಡು ಕಟ್ತೀನಿ, ಆದ್ರೆ ನನ್ಗೊಂದ್ ಸ್ವಲ್ಪ ಕಾಲಾವಕಾಶ ಕೊಡಿ, ಇಲ್ಲಾಂದ್ರೆ ನಾನು ಇವಾಗ್ಲೇ ಸ್ವಲ್ಪ ಹಣ ಕಟ್ತೀನಿ ಅಂತ ಅಂದ್ರು ಕೂಡ ಅವರು ನನಗೆ ಈ ತರ ನೋಟಿಸ್ಗಳು ಕೊಟ್ಬಿಟ್ಟು ನಾನು ಇಲ್ಲದಂತಹ ಸಮಯದಲ್ಲಿ ಒಬ್ಬ ಪೊಲೀಸ್ ಒಬ್ರು ಪೊಲೀಸ್ ಅಧಿಕ ಒಬ್ಬ ಪೊಲೀಸನ್ನ ಕರ್ಕೊ ಬಂದು ಮತ್ತೆ ಇನ್ಯಾರ್ಯಾರೋ ಇವ್ರದೆಲ್ಲ ಒಂಥರ ಗುಂಡಾವರ್ತನೆ.
ಕಾಲ
ನಾನು ತುಂಬಾ ಕಡೆ ನಾನು ನೋಡಿದ್ದೀನಿ. ಇವತ್ತು ಯಾರು ಪಾಪ್ತವ್ರು ಇರ್ತಾರೆ ಅವ್ರ ಜೊತೆ ಇವ್ರದ ಗುಂಡಾವರ್ತನೆಯನ್ನ ತೋರಿಸ್ತಾರೆ. ಕೊನೆಗೆ ಯಾರೋ ಒಬ್ರು ಲಾಯರ್ ಬಂದು ಈ ತರ ಬೀಗ ಹಾಕಿ ಅದಕ್ಕೊಂದು ಸೀಲ್ನು ಹೊಡೆದು ಕೋರ್ಟ್ ಆದೇಶ ಕೋರ್ಟ್ ಆದೇಶ ಯಾವ ರೀತಿ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಅದು ನನಗೆ. ಬಟ್ ಕೋರ್ಟ್ ಆದೇಶ ಅಂತ ಯಾಕೆಂದ್ರೆ ಕೋರ್ಟ್ ಆದೇಶ ಅಂತಂದಾಗ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಅದನ್ನ ನೋಡ್ಬೇಕಾಗ್ತದೆ. ಅದನ್ನ ನಾನು ಬಂದು ನೋಡ್ತೀನಪ್ಪ, ಮನೆ ಹತ್ರ ಬಂದು ನೋಡ್ತೀನಿ ಅಂತ ಹೇಳ್ದೆ. ಆದ್ರೂ ಒಂದು ಇಪ್ಪತ್ತೈದು ಮೂವತ್ತು ದಿನದಿಂದ ಹೊರಗಡೆ ಇವರು ಜೀವನ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾರ್ ನ್ಯಾಯ ಕೊಡೋರು? ಮಣಪುರಂನವ್ರು ಕೊಡ್ತಾರಾ? ಈಗ ಸಾಲ ಮಾಡೋರೆ, ಮಾಡಿಲ್ಲ ಅಂತಲ್ಲ, ನಿಮ್ ದುಡ್ಡು ಕಟ್ಟೋದಿಲ್ಲ ಅಂತಾನು ಅವ್ರೇನು ಹೇಳ್ತಾ ಇಲ್ಲ. ಒಂದು ದಿನಕ್ಕೆ ಇಷ್ಟು ನೋಟಿಸ್ ಕೊಡಿಸ್ಬಿಟ್ಟು ಇವ್ರನ್ನ ಜೀವನನ ಬೀದಿಗೆ ತಂದು ನಿಲ್ಸಿದ್ರಲ್ಲ, ಮಣಪ್ಪುರಂನವ್ರಿಗೆ ಇವಾಗ ನಮ್ಗೆ ಅವರೇ ಉತ್ತರ ಕೊಡ್ಬೇಕು. ಇದನ್ನ ಯಾರ್ಯಾರು ನೋಡ್ತಾ ಇರ್ತೀರಿ, ಯಾಕೆ ಅಂತಂದ್ರೆ ಬಂಧುಗಳೇ, ಇವತ್ತು ನಮ್ಮ ಸಮಾಜದಲ್ಲಿ ವ್ಯವಸ್ಥೆ ಹಾಳಾಗಿದೆ. ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂತಂದ್ರೆ ನಾವೆಲ್ಲ ಒಗ್ಗಟ್ಟಿಂದ ಒಂದು ಯಾವುದೇ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು ಕೈ ಜೋಡಿಸ್ಬೇಕು. ಇವತ್ತು ಎಸ್ ಸಿ ಎಸ್ ಟಿ ಘಟಕದ ಒಂದು ಏನು ಅಭಿವೃದ್ಧಿ ನಿಗಮ ಅಂತ ಆಗಿರ್ಬೋದು, ಮತ್ತೆ ಯಾವ್ಯಾವ್ದೋ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಇವರ ಅಭಿವೃದ್ಧಿಗೋಸ್ಕರ ನಾನಾ ಒಂದು ಇಲಾಖೆಗಳಿವೆ. ಅಂತದ್ರಲ್ಲಿ ಇವತ್ತು ಮೂರ್ ಲಕ್ಷಕ್ಕೆ ಇವತ್ತು ಬೀಗ ಹಾಕೊಂಡು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ರೆ ಇದನ್ನ ಯಾವ ರೀತಿ ನಾವು ಇದ್ ಮಾಡ್ಬೇಕು ಅನ್ನೋದು ನಮ್ಗಂತೂ ಗೊತ್ತಾಗ್ತಿಲ್ಲ. ಇದ್ರ ವಿಚಾರವಾಗಿ ನಾವು ಏನು ಈ ವಿಚಾರ ಏನಾದ್ರೂ ಮಣಪ್ಪುರಂ ಫೈನಾನ್ಸ್ ಅವ್ರಿಗೆ ತಿಳಿದ್ರಿ, ಈ ವಿಡಿಯೋ ಮೂಲಕ ನೋಡಿ ಅವ್ರೇನಾದ್ರೂ ಎಚ್ಚೆತ್ಕೊಂಡು ಏನು ಈ ಊರಿಗೆ ನಾವು ಅದೇನು ಅಮೌಂಟ್ ಕಟ್ಟ ಇದು ದುಡ್ಡು ಕಟ್ಸೋದಿಲ್ಲ ಅಂತಲ್ಲ, ಈಗ ಸದ್ಯದಲ್ಲಿ ಈ ಒಂದು ಐವತ್ತು ಸಾವಿರ ರೂಪಾಯಿನ ನಾವು ಕೊಡ್ಸ್ಬಿಟ್ಟು ಬೀಗ ಅವರಾಗೆ ಒಂದು ಒಳ್ಳೆ ಇದ್ರಲ್ಲಿ ತೆಗಿಬೇಕು ಅನ್ಕೊಂಡು ನಾವ್ ಇದ್ ಮಾಡ್ತೀವಿ. ಇಲ್ಲ ಅಂದ್ರೆ ಇವ್ರು ಎಲ್ಲಾ ಇದೇ ರೀತಿ ಮೂವ್ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇತ್ತು ಅಂತಂದ್ರೆ ನಮ್ಗೆ ಇವರ ಫೈನಾನ್ಸ್ ಅವಶ್ಯಕತೆ ನಮ್ಮ ತಾಲೂಕಿಗೆ ಬೇಕಾಗಿಲ್ಲ.
ಮುಂದೆ ಅದು ಒಂದು
ಆ ಆ ತರ ವಿಚಾರನ ನಾನು ನಿಮ್ ಜೊತೆ ಹಂಚ್ಕೊಳ್ತಾ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರವರೇ ಹೇಳಿ, ನೀವು ಏನು ಒಂದೆರಡು ಮಾತಾಡಿ ಹೇಳಿ, ವಿಚಾರ ಹೇಳಿ, ಏನಾಯ್ತು?
ಸರ್, ಅವತ್ತು ನಾವು ಹೋಗಿದ ಅವತ್ತು ಅವರು ಒಂದು ರಾಘವ ನಂಬರ್ ಕೊಡ್ತೀನಿ ಅಲ್ಲಿಗೆ ಫೋನ್ ಮಾಡಿ, ಅವರು ನಿಮ್ಮ ಜೊತೆ ಮಾತುಕತೆ ಇಸ್ಕೊತಾರೆ ಅಂತಂದ್ರು.
ಹ್ಮ್
ನಾನು ಬೇಗ ಹಾಕಿದ್ಮೇಲೆ ಕಳ್ಸಿದ್ರು.
ಯಾರೋ ಅವರು ಬೀಗ ಹಾಕ್ಬಿಟ್ಟು ಹೋದ್ಮೇಲೆ ರಾಗ
ಬೇಗ ಹಾಕಿದ್ಮೇಲೆ ನೋಡಪ್ಪ ಒಂದು ಇಪ್ಪತ್ತೈದು ಸಾವಿರ ತಗೊಂಡ ಬ್ಯಾಂಕ್ ಬಾ ಅಂತಂದ್ರು ಅವರು.
ಹ್ಮ್
ನಾನು ಐವತ್ತು ಸಾವಿರ ದುಡ್ಡು ತಗೊಂಡೋಗಿದ್ದೆ.
ಹ್ಮ್
ಐವತ್ತು ಸಾವಿರ ತಗೊಂಡೋಗ್ಬಿಟ್ಟು ಮ್ಯಾನೇಜರ್ ಇದ್ರು ಅಲ್ಲಿ.
ಹ್ಮ್
ಸರ್ ಈಗ ಅದು ನಾನು ಡಿ ಒ ಹತ್ರ ಎಷ್ಟು ಡಿ ಒ ಗೊತ್ತಿಲ್ಲ, ಅಲ್ಲಿ ಅಮೌಂಟ್ ಕಟ್ಕೊಡ್ತೀನಿ ಅಂತಂದೆ.
ಹ್ಮ್
ಇಲ್ಲ ನೀವು ಇಪ್ಪತ್ತು ದಿನಕ್ಕೆ ಮೂರು ಲಕ್ಷ ನೀವು ಕಟ್ಟಲೇಬೇಕು, ಇಲ್ಲ ಮನೆ ಆರೋಗ್ಯ ಆಗುತ್ತೆ ಅಂತಂದ್ರು.
ಹ್ಮ್
ನನ್ ಕಾಲಾವಕಾಶ ಕೊಡಿ ಅಂತ ಕೇಳ್ದೆ ನಾನು.
ಹ್ಮ್
ಇನ್ನು ಇಪ್ಪತ್ತು ದಿನಕ್ಕೆ ಆರೋಗ್ಯ ಆಗುತ್ತೆ
ಹ್ಮ್ ಎಲ್ಲೆಲ್ಲೋ ಕೇರಳ, ಔಟ್ ಆಫ್ ಸ್ಟೇಟು, ಯಾವ್ಯಾವ ಕಡೆಯಿಂದನೆಲ್ಲ ನೋಟಿಸ್ ಕೊಟ್ಬಿಡ್ತಾರೆ ಮಾತ್ರ ಇವ್ರ ಕಣ್ರಿ. ಇದ್ಯಾವ್ದೋ ತಿರ್ಚೂರು, ಹಾ, ಅಲ್ಲಿ ಮೈನ್ ಬ್ರಾಂಚು, ಅಲ್ಲಿಂದ ಬಂದು ಇಲ್ಲಿ ನಮ್ಮಲ್ಲಿ ತಿಂದಿ ತೇಗಿ ಕೊನೆಗೆ ನಮ್ಮ ಇಲ್ಲಿ ಮನೆಗಳನ್ನೇ ಇವರು.
ಅಲ್ಲಿ ಸರ್. ಸರ್ ಇದು ಇದರಲ್ಲಿ ಕ್ರಿಯಾ ಪಡೆದವ್ರೊಬ್ರು ಲೋನ್ ಮಾಡ್ಕೊಡೋದು ಆದಿಲ್ಲ ಅಂತ ಅವ್ರ ಕಂಪ್ನಿಯರೇನೆ ಎಷ್ಟೋ ದುಡ್ಡು ತಿನ್ಕೊಂಡು ಹೋಗಿ ಆಫೀಸ್ಗೆ ಹೋಗಿ ಹೇಳ್ದೆ. ಅವ್ನ್ ಅವ್ನ ನಾನು ಕೆಲಸ ಬಿಟ್ಟು ಓಡಿಸ್ಬೇಕಂದ್ಬಿಟ್ಟು ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಐತೆ ಸರ್. ಒಂದು
ತೆಗಿತಾರೆ.
ಇಟ್ಕೊಳ್ಳಿ ಅವ್ನ ನಂಬರ್ ನೋಡಿ, ರಾಘವ ಅನ್ನೋ ನಂಬರು ಕಾಲ್ ಮಾಡಿದ್ದು, ರಾಘವ ಅನ್ನೋ ನಂಬರ್ಗೆ ಮಾಡಿ
ಸ್ವಿಚ್ ಆಫ್ ಬರ್ತದೆ ಸರ್ ಅದು.
ತೆಗಿತೀನಿ.
ಒಂದು ಹೇಳ್ತೀನಿ.
ಸ್ವಿಚ್ ಆಫ್ ಅವಾಗ ಇಲ್ಲಿ ಕಳಿಸ್ತೋದ್ರಿಂದ ಸ್ವಿಚ್ ಆಫ್.
ಈಗ ಕೊಟ್ಟಿರೋ ನೋಟಿಸ್ನು ಕೂಡ ಈ ವ್ಯಕ್ತಿ ಓಪನ್ ಮಾಡಿಲ್ಲ. ಅಂತಹ ಅಷ್ಟು ಮುಗ್ಧತೆ ಬಂಧುಗಳೇ. ಇವರ ಮುಗ್ಧತೆನ ಬಂಡವಾಳ ಮಾಡ್ಕೊಂಡು ಇವರು ಯಾವ್ದು ಯಾವ್ದು ಪೊಸಿಷನ್ ನೋಟಿಸ್ ಇದು.
ಪೊಸಿಷನ್ ಪೊಸಿಷನ್ ತಗೊಳ್ಳಿ.
ಹ್ಮ್ ನಾನು ನಿನ್ನೆ ನೋಡಿದ್ರಲ್ಲಿ ಇತ್ತಲ್ಲಪ್ಪ.
ಅದು ಎರಡು ವರ್ಷ ಅದ್ರ ಎಲ್ಲ.
ಹ್ಮ್.
ಮನೆ ಏನು ಪಿರಿಯಾಪಟ್ಟಣ ತಾಲೂಕು ನಂದಿನಾಥಪುರ ಗ್ರಾಮದಲ್ಲಿ ಏನು ನಾಗರಾಜ ಮತ್ತು ನಾಗಮ್ಮ ಅನ್ನೋರು ಹೆಸರಿನಲ್ಲಿ ಮಣಿಪುರ ಫೈನಾನ್ಸ್ನಿಂದ ಮೂರು ಲಕ್ಷ ಸಾಲ ತಗೊಂಡಿರ್ತಾರೆ. ಎಲ್ಲಿ ಇಪ್ಪತ್ನಾಲ್ಕರಲ್ಲಿ ತಗೊಂಡಿರೋದು. ಇಪ್ಪತ್ನಾಲ್ಕರಲ್ಲಿ ಮೂರು ಮೂರು ಲಕ್ಷ ಸಾಲ ತಗೊಂಡು ಆಲ್ರೆಡಿ ಎಂಟರಿಂದ ಒಂಬತ್ತು ಕಂತು ಕಟ್ಟಿದ್ದಾರೆ. ಮೂರು ಕಂತು ಡಿವಾಗಿದೆ. ಆ ಮೂರು ಕಂತಿಗೆ ಒಬ್ಬ ದಲಿತ ಮನೆ ಒಳಗಡೆ ನುಗ್ಗಿ ಹತ್ತು ಹದಿನೈದು ಜನ ಗುಂಡಾಗಿರಿಗಳಂಗೆ ಮುತ್ತೂಟ್ ಫೈನಾನ್ಸ್ನವರು ಒಳಗಡೆ ನುಗ್ಗಿ ಆ ಮುದು ವೃದ್ಧಾಪ್ತರನ್ನ ಇಬ್ಬರನ್ನು ಹೊರಗಡೆ ಇರಿಸಿ ಸೀಜ್ ಮಾಡ್ಬಿಟ್ಟು ಹೋಗಿದ್ದಾರೆ. ಅವರ ಜೀವನ ಇಪ್ಪತ್ತೈದು ದಿನಗಳಿಂದ ಈ ಬಾಕ್ಲಲ್ಲಿ ಮಲಗಿ ಜೀವನ ಸಾಕ್ತಾ ಇದ್ದಾರೆ ಅಂತಂದ್ರೆ ತಾಲೂಕಿನ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರಬಹುದು, ಏನು ನಮ್ಮ ದಲಿತ ಲೀಡರ್ಗಳು ಏನಿದ್ದಾರೆ ಸಂಬಂಧಪಟ್ಟವರು ಯಾರಾದರೂ ಬಂದು ಪಾಪ ಆ ಈ ಮುದುಕ ಮುದುಕಿಯ ಕಷ್ಟ ಸುಖ ಕೇಳಿಲ್ಲ. ಸರ್ಕಾರ ಯಾವತ್ತೂ ಕೂಡ ದಲಿತರು ಒಂದು ಕೈ ಅಂತ ಇರ್ತದೆ. ಎಲ್ಲಿ ಎಲ್ಲಿದೆ? ಒಬ್ಬ ಬಡವ ಮೂಲೆಯಲ್ಲಿ ಬೀದಿಲಿ ಬಿದ್ದಿದ್ದಾನೆ ಅಂತಂದಾಗ ಕೇಳೋರೆ ಗತಿಲ್ದ ಹದಿನೈದು ಇಪ್ಪತ್ತೈದು ಬಾಕ್ಲು ಹಾಕೊಂಡು ಸೀಜ್ ಮಾಡಿದ್ರೆ ಬಾಕ್ಲು ಹಾಕೊಂಡು ಬಾಕ್ಲಲ್ಲಿ ಮಲಗಿದಾರ ಇವರು. ಇವ್ರನ್ನ ಕೇಳೋರು ಯಾರು? ತಾಲೂಕಲ್ಲಿ ತಾಲೂಕು ದಂಡಾಧಿಕಾರಿಗಳು ಏನು ಈ ಲೈವನ್ನು ನೋಡಿದ ತಕ್ಷಣ ಏನು ಈ ನಾಗಮ್ಮ ನಾಗರಾಜ್ ಅವರ ಮನೆಗೆ ಧಾವಿಸಿ ತತ್ಕ್ಷಣಕ್ಕೆ ಅವರಿಗೆ ಬೇರೆ ಪರಿಹಾರ, ನೀವು ಲೋನ್ ಕಟ್ಟುತ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವರಿಗೆ ಬೇರೆ ಪರಿಹಾರ ಕೊಟ್ಟು ಅವ್ರ ಇರಕ್ಕೆ ವಾಸ ವಾಸ ಮಾಡೋಕ್ಕೆ ಜಾಗ ಮಾಡಿಕೊಡ್ಬೇಕು. ದಯವಿಟ್ಟು ತಾಲೂಕಿನಲ್ಲಿ ದಂಡಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾನೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾನೆ. ಏನು ಈ ಮುದುಕ ಮುದುಕಿಯವರು ಹೊರಗಡೆ ಒಂದು ವಾರದಿಂದ ಹೊರಗಡೆ ಮಲಗಿದ್ದಾರೆ ಚಾಪೆ ಹಾಕೊಂಡು, ಇವರಿಗೆ ಮುಂದಿನ ಒಂದು ಉಳಿಯೋಕ್ಕೊಂದು ಜಾಗ ಮಾಡಿಕೊಡ್ಬೇಕು ತಹಸೀಲ್ದಾರ್ ಅವರು. ದಯಮಾಡಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ತಮಗೆ ತಮ್ಮಲ್ಲಿ ಕೇಳ್ತಾ ಇದ್ದೀನಿ, ದಯಮಾಡಿ ಇಂಥ ದಲಿತರನ್ನ ಶೋಷಣೆಗೆ ಮಾಡ್ದಂಗೆ ದಯವಿಟ್ಟು ನೀವು ದಲಿತರ ರಕ್ಷಣೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಏನಾದರೂ ಈ ಮುತ್ತೂಟ್ ಫೈನಾನ್ಸ್ನವರು ಈಜರಿ ದಬ್ಬಾಳಿಕೆ ಮಾಡ್ತಾ ಹೋದರೆ ಮುಂದೆ ಮಣಿ ಮಣಿಪುರ ಮಣಿಪುರಂನವರು ಫೈನಾನ್ಸ್ನವರು ಇದೇ ರೀತಿ ಮುಂದೆ ದಬ್ಬಾಳಿಕೆ ಮಾಡ್ತಾನೆ ಹೋದ್ರೆ ನಮಗೂ ಅಧಿಕಾರ ಇದೆ ಸ್ವಾಮಿ.
ಮಣಪ್ಪುರಂ ಮಣಪ್ಪುರಂ
ನಾವು ರೈತರು, ನಾವು ಬೆಳೆದಿದ್ದೆ ನೀವು ತಿನ್ನೋದು, ನಾವು ಹಸು ಶಾಲೆ ಹಾಕೊಂಡು ಬೆಳೆದಿದ್ದೆ ನೀವು ತಿನ್ನೋದು, ನಾವು ಬೆಳೆದಿಲ್ಲ ಅಂದ್ರೆ ನೀವು ತಿನ್ನಕ್ಕಲ್ಲ. ನಮಗೂ ಹೋರಾಟ ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ. ಫೈನಾನ್ಸ್ ಮೇನೋ ರೈತರ ಮೇನೋ ಅನ್ನೋದು ನಿಮ್ಗೆ ತಿಳಿಯುತ್ತೆ. ಆ ಲೆವೆಲ್ಗೆ ಇಳಿಯಕ್ಕೆ ದಯಮಾಡಿ ನೀವು ಕೊಡಬೇಡಿ.
ನಮಗೂ ಸಾವಿರಾರು ಜನ ರೈತರು ಬರ್ತಾರೆ ಹೋರಾಟಕ್ಕೆ.
ನೋಡಿ ಈ ನೋಟ್ ಈ ನೋಟ್
ಈಗ ಸುಮ್ಮನೆ ಬಂದು ಏನು ಅಂತ ತಹಸೀಲ್ದಾರಿಗಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಮಣಿಪುರಂ ಫೈನಾನ್ಸ್ ಆಗಿರ್ಬೋದು, ಒಂದು ಸೂಚನೆ ಕೊಡ್ತಾ ಇದ್ದೀವಿ. ದಯಮಾಡಿ ಅವ್ರನ್ನ ರಕ್ಷಣೆ ಕೊಡಿ.
ಇರ್ಲಿ, ಇವ್ರು ಮಾತಾಡ
ಆ ರಕ್ಷಣೆ ಕೊಟ್ಟಿಲ್ಲ ಅಂತಂದ್ರೆ ಮುಂದೆ ನಮ್ದೊಂದು ಹೋರಾಟ ಇರ್ತದೆ. ಆ ಹೋರಾಟನ ನೋಡೋದು ಬೇಡ ಅಂತಂದ್ರೆ ದಯಮಾಡಿ ನೀವು ಒಂದು ರಕ್ಷಣೆ ಕೊಡ್ಬೇಕು ಅಂತೇಳಿ ಈ ಮೂಲಕ ಲೈವ್ ಮುಖಾಂತರ ಕೇಳ್ತಾ ಇದ್ದೀನಿ.
ಅವ್ರು ಕೊಟ್ ಅವ್ರು ಕೊಟ್ಟಿರುವಂತ ನೋಟಿಸ್ ಅಲ್ಲಿ ರಾಘವ್ ವಿ ವಿ ಅಂತಿದೆ ನೋಡಿ ಬಂಧುಗಳೇ. ಆ ನಂಬರು
ಸ್ವಿಚ್ ಆಫ್ ದಯವಿಟ್ಟು ನಂತರ ಪ್ರಯತ್ನಿಸಿ. जिस नंबर से आप संपर्क करना चाहते हैं वह अभी स्विच ऑफ है। कृपया कुछ समय पश्चात।
ಅಂದ್ರೆ ಯಾವಾಗ ಇವ್ರು ಬಂದು ನೋಟ್ ಇಲ್ಲಿ ಮನೆಗೆ ಬೀಗ ಹಾಕ್ಬಿಟ್ಟು ಹೋದ್ರು ಅವತ್ತಿಂದ ಈ ನೋಟಿಸ್ ಅಲ್ಲಿ ಇರುವಂತಹ ನಂಬರು ಸ್ವಿಚ್ ಆಫ್. ಇವ್ರ ವ್ಯವಸ್ಥೆಗೆ ನಾವ್ ಏನ್ ಹೇಳ್ಬೇಕು? ಮಾತಾಡಿ ಇವರು ನಾಗರಾಜ್, ಏನು ಯಾವ ತರ ಹೇಳಿ.
ಅದೇ ಸರ್ ನಾನು ಹೇಳಿದ್ನಲ್ಲ ಅವತ್ತೀಗ, ಇವ್ರು ಏನಾದ್ರು ಗೊತ್ತಲ್ಲಿ ಬಂದು ಹದಿನಾಲ್ಕನೇ ತಾರೀಕು ನೀನು ಬಂದು ಯಾವ ನಂಬರ್ ಕೊಟ್ಟಿರ್ತೀವಿ ನೋಟಿಸ್ ಅಲ್ಲಿ, ಆ ನಂಬರ್ ತಿಳುವಳಿಕೆ ಮಾತಾಡ್ಬಿಟ್ಟು ಟೈಮಿಂಗ್ಸ್ ತಕೋ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದೇ ರೀತಿ ನಾನು ಹೋದೆ. ಅವಾಗ ಇಲ್ಲಿ ಸ್ವಿಚ್ ಆಫ್ ನಾನು ಯಾರ ಜೊತೆ ಮಾತಾಡಕ ಸರ್ ಅಲ್ಲಿ ನಾನು ಹೋಗಿದ್ದೀನಿ ಮೈಸೂರು ಮೂರು ವರ್ಷ ಹೋಗಿದ್ದೀನಿ, ಸ್ವಿಚ್ ಆಫ್
ನೀವಿದ್ರಮ್ಮ ಮನೆಯಲ್ಲಿ ಅವರು ಬೀಗ ಹಾಕ್ಬೇಕಾದ್ರೆ?
ಹ್ಞೂ, ನಾವು ಇಬ್ರು ಇದ್ದ-
ಹ್ಞೂ, ನಾವಿದ್ದು
ಯಾರು ಇರುತ್ತಲ್ಲ
ಇದ್ದರು.
ಹಾ, ಈಗ ಎಲ್ಲ ಮಲಗ್ತಾ ಇದ್ರಿ ಈಗ?
ಅವ್ರಿಬ್ಬರೇ ಇದ್ದಿದ್ದು.
ಅಲ್ಲಿ ನಮ್ಮ ಚಂದ್ರಮಣಿಯಲ್ಲಿ ಮಲಗ್ತಾರೆ.
ಅಲ್ಲಿ ಮಲಗಿರು ನಮ್ಮ ಅಕ್ಕನ ಮಗಳ ಮನೆ ಅದ.
ಇಲ್ಲ ಇವಾಗ ಇಲ್ಲಿ
ಹ್ಮ್ ಕೊಡಿ.
ಇವಾಗ ಇಲ್ಲಿಂದ ಕರ್ಕೊ ಬಂದ್ರಲ್ಲ ಹೋಗಿ, ಆಗ ಇಲ್ಲೇ ಇರೋದು, ಇಲ್ಲೇ ಮನೆಗೆ.
ಹ್ಮ್
ಇಲ್ಲೇ ಮರಿತಿದ್ದವರು.
ಹ್ಞೂ
ನಾನೇ ಸುಮ್ಮನೆ ಇದೆಲ್ಲ ಮರಿತಿರಲ್ಲ, ನಾವೇ ಇದು ಮಾಡ್ದೋ, ಇಲ್ಲೇ ಮರಿತಿದ್ದವರು.
ಅಂತ ಇಲ್ಲೇ ನಾವು ಇಲ್ಲೇ ಮನೆ ಕಟ್ಟಿದ್ದು.
ಹಾ, ಅಲ್ಲ ಇಷ್ಟು ಮಾಡ್ಬಿಟ್ರೆ ನಾವು ನಾವು ದೇವಳ ನಾವು ಇದ್ದಿದ್ರೆ ಈ ಬರಾಂಟಲ್ ಇರೋ ಬಿಯಾ ಕೊಡಕ್ ಯಾವ ನಾವು
ಹ್ಮ್, ಇಟ್ಟಿಲ್ಲ ಇವ್ರು ಕೆಟ್ಟ.
ಇಲ್ಲ ಸರ್ ಹೇಳಾರ
ಗೊತ್ತಿರೋತ್ತು.
ಅದೇ ನಾ ಹೇಳ್ದೆ ಹೇಳ್ದೆ
ಸರ್, ನನಗೆ ಫೋನ್ ಮಾಡಿದ್ರು ಸರ್, ಸ್ಕೂಲ್ ಮಕ್ಳಿದ್ರೆ ಬರ್ತೀನಿ ಹತ್ತು ನಿಮಿಷದಿಂದ.
ಹ್ಮ್
ನೀನ್ ನೀನ್ ಬರಕೇನ್ ಡಿ ಸಿ ನೀನು
ಹ್ಮ್,
ನಿಮ್ಮ ಮಗ
ಹ್ಮ್
ಒಳಗೆ ಹೋಗ್ರಿ ಸರ್, ಹತ್ತು ಜನವೇ
ಟೀಚರ್ ಅಂದ್ರು.
ಬೀಚ್ ಅಂತಲ್ಲ, ಬೀಚ್ ಅಂತಲ್ಲ,
ಡಿ ಸಿ ಕರ್ಕೊಂಡು ನಿಂತ್ಕೊಳ ಅನ್ಬಿಟ್ಟು
ಒಳಗೆ ನುಗ್ಗೋಗ್ರಲ್ಲ ಎಲ್ಲರೂ ಇವರು.
ಅದು ಐತಲ್ಲ, ಜನ ಇರ್ಬೇಕು, ಜನ ಇದ್ಮೇಲೆ ಇರ್ಬೇಕು ಅಲ್ಲಿ ಐತದು.
ಹಾ, ಹತ್ತೆರಡು ಜನ ರೋಡ್ ಕಡೆ ಒಳಗ್ ನುಗ್ಗೋಗಿ ನಾನು ಹಂಗೂ ಹೇಳ್ದೆ ಸರ್ಕಲ್ ಬಂದೆ.
ಅದು ತೂನು ಬಿಚ್ಚಿಲ್ಲ ಕಣಿ ಸರ್, ತೂನು ಬಿಚ್ಚಿಲ್ಲ ಒಳಗೆ ನುಗ್ಗರ.
ನಂದು ಗಾಡಿ ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್ ಅಂತಂದ್ರೆ
ಮನೆಗೆಲ್ಲ ಬಂದಿದ್ರು.
ಹ್ಮ್
ಯಾವ್ದಕ್ಕೂ ಅವಕಾಶ ಕೊಟ್ಟಿಲ್ಲ, ಒಂದ್ ಬಟ್ಟೆ ತಗೋ ಕೊಟ್ಟಿಲ್ಲ.
ಶೂ ಶೂ ಆ ಕಡೆ ಒಳಗಡೆ ಹೋದ್ರ,
ಹಾ, ಸುಮ್ಮನೆ ಒಳಗ
ಎಲ್ಲ ಪೂರ್ತಿ ನುಗ್ಗಿರೋದೆ,
ಶೂ ಒಳಗಡೆ ಒಳಗಡೆ ಹೋದ್ರು.
ಸುಮ್ಮನೆ ಹಾಕೋದು. ಹಾ,
ಎಲ್ಲ ನುಗ್ಗಿರೋ ಹಾಗೇನೆ
ಒಳಗಡೆ ಬಂದಿದ್ರು.
ಹಂಗೆ ಹೋಗಿರ್ದು ಎಲ್ಲವೇ ಎಲ್ಲ ಎಲ್ಲ ಸುಮ್ಮನೆ ಸಹಿತ
ಇವರು.
ನಾವು ಅವ್ರು ನೋಡ್ಬಿಟ್ಟು ನಮ್ಗೆ
ಹೋಗಿರೋದು.
ಹೂವು ಹಾಕಂಡೆ ನುಗ್ಗಾರ
ಹ
ಗೊತ್ತಾಗೋಯ್ತು, ನಮ್ಗೆ ಗೊತ್ತಿಲ್ಲ ಇದು.
ಸರ್.
ಎಲ್ಲ ಆಮೇಲೆ ಸರ್ ಆ ಕಡೆ ರೂಮು ಈ ಕಡೆ ರೂಮು,
ಯಾರು ಇಲ್ಲ, ನಾವು ಗಂಡ್ ಮಕ್ಳು ಏನ್ ಮಾಡೋದು ಇರ್ಬಾರ್ದು. ಏನ್ ಮಾಡ್ತಾರೆ ಇವ್ರು?
ಹ್ಮ್, ಎಲ್ಲ ರೂಮ್ನು ಫೋಟೋ
ಇವ್ರು ಏನ್ ಮಾಡ್ತಾರೆ ಇವ್ರು?
ಆಮೇಲೆ ಒಳಗಡೆ ಲೈಟು, ಈ ಒಳಗಡೆ ಲೈಟ್ ಹಾಕತ್ತಿದ್ರು
ತಕೊಂಡಾರ. ಹ್ಮ್, ಎಲ್ಲ
ಕಟ್ ಮಾಡಿ ಅದು ಕಟ್ ಮಾಡೋರೆ, ಹಾ, ಅದು ಕಟ್ ಮಾಡೋ
ಯಾವ ಸರ್ ಲೈಟು ಅಲ್ಲಿ ಒಳಗಡೆ ನಾವು ಕಟ್ ಮಾಡಿ ಸರ್ ಹಾಕಿರೋದು
ಅದು ಇಲ್ಲ, ಲೈಟ್ ಉರಿಯೋದಿಲ್ಲ,
ಲೈಟು ಕಟ್ ಮಾಡೋರೆ. ಹಾ
ಲೈಟು ಕಟ್ ಮಾಡವ್ರೆ, K B
ಹಾ,
light cut ಮಾಡ್ರು.
department light cut ಮಾಡವ್ರೆ.
ಅಲ್ಲ ಲೈಟು ಕಟ್ ಮಾಡೋರು ಇವ್ರು.
ಹ
ಇವ್ರು ಎಂತಾರ ಆಗಿರ್ಬೋದು ಇವ್ರು.
ಲೈಟ್ ಉರಿಯೋದಿಲ್ಲ.
ಹಾ,
ಸರ್ ಇನ್ನೊಂದು ಸಾಲ ತಗೊಂಡಿನ ಕೊಡಲ್ಲ ಅಂತ ಹೇಳ್ತಿಲ್ಲ, ನನ್ ಕಾಲ ಅವಕಾಶ ಕೊಡಿ ಅಂದ್ಬಿಟ್ಟು ಐವತ್ತು ಸಾವಿರ ದುಡ್ಡು ಕಟ್ಟಕ್ ಹೋದಿಲ್ಲ ಅವತ್ತು.
ದುಡ್ಡು ತಕೊಂಡೋಗಿದ್ರು ಅವ್ರು ಎಲ್ಲೆಲ್ಲ ಸಾಲ ಮಾಡ್ಕೊಂಡು
ಆ ಇಲ್ಲಪ್ಪ ಮೂರ್ ಲಕ್ಷ ಕಟ್ಟು, ಇಪ್ಪತ್ತು ದಿನದೊಳಗ ಇಪ್ಪತ್ತು ದಿನ ಮೂರ್ ಲಕ್ಷ ಕಟ್ಟು, ಇಲ್ಲ ಮನೆಯಿಂದ ಹಾಜರಾಗ್ತೀವಿ
ಕಟ್ಸ್ಕೊಂಡು ಏನ್ ಅಮೌಂಟ್ ಕಟ್ಬೇಕು? ಅಲ್ಲ, ಅಮೌಂಟ್ ಬಂದ ಇಷ್ಟು ಕಟ್ಸ್ಕೊಂಡು ಅದು ಮುಂದಿನ ತಿಂಗಳ ಕಟ್ಕೊ ಹೋಗೋ ಅಮೌಂಟ್ ಅಂತ
ಏನ ಮುಂದಕ್ಕೆ ಕಟ್ಬೇಡಿ.
ಸರ್.
ಹೇಳಿದ್ರೆ ಮುಗ್ದೋಗೋದು.
ನಾನು ಇನ್ನೂ ಕೇಳಿದೆ ಸರ್, ನಂದು ಅಗ್ರಿಮೆಂಟ್ ಮುಗ್ದಿಲ್ಲ, ಇನ್ನೂ ಎರಡು ವರ್ಷದ ಅಗ್ರಿಮೆಂಟು ಏನೋ ಡ್ಯೂ ಮಾಡಿದ್ದೀನಿ, ಡ್ಯೂ ಅಲ್ಲಿ ಅರ್ಧ ತಗೊಳ್ಳಿ.
ಹ್ಮ್
ಇವಾಗ ನಾ ಡ್ಯೂ ನ ಕಟ್ಕೊಡ್ತೀನಿ ಮೇಲೆ, ಯಾಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ನಮ್ಮ ತಂದೆ ಹುಷಾರಿಲ್ಲ, ನನಗೆ ಹುಷಾರ್ ಎಲ್ಲರಿಗೂ ಹೋಗಿರ್ತೀನಿ.
ಹ್ಮ್
ಓ ನಮ್ಗೆ ಅದೆಲ್ಲ ಕಟ್ಕೊತ ಬೇಕಾಗಿಲ್ಲ, ನಮ್ಗೆ ಕಟ್ಟಿರೋ ಮೂರ್ ಲಕ್ಷ ಕಟ್ಟು, ಇಲ್ಲ ಮನೆ ಬೇಗ ಹಾಕ ಬಂದಿದ್ವಿ ಆರು ಆಗ್ತೀವಿ ಹೋಗು ಹಿಂಗೆ ಅಂತಾರದು.
ಈಗ ಮೂರು ಲಕ್ಷ ಇದು ಮಾಡಿದ್ರೆ ಮಾಡ್ತಾರೆ.
ಅವ್ ನೀವು ಇದೆಲ್ಲ ಇಷ್ಟೊತ್ತು ಗಂಟೆ ಇರ್ಲಿಲ್ಲ ಅವತ್ತು ಹೇಳಿ ಅರ್ಜೆಂಟ್ ಅಂತಂದ್ರು ಬೀಗ ಹಾಕ್ಬಿಟ್ಟು
ಹ್ಮ್
ಹಾ ಅಲ್ವಾ ಸರ್?
ಅದೇ ಗೊತ್ತ ಪಾಪ, ಸಾಲ ಮಾಡ ಕಟಿಂಗ್ ಮಾಡೋದು ಸಾಲ ಮಾಡಕ್ ಕೊಟ್ಟಿಲ್ಲ ಅವ್ರ.
ಕಟಿಂಗ್ ಮಾಡ್ಬಿಟ್ಟು ಇಲ್ಲೇ ನೀವು ಇದಾವಿ.
ನಿಮ್ಗೆ ಗೊತ್ತಲ್ಲ ಸರ್, ಈಗ ಸರ್ ನಿಮ್ಗೆ ಹೇಳ್ತದ ನಾನು ಸ್ಕೂಲ್ ಟ್ರಿಪ್ ಹೊಡಿತಾರೆ ಸ್ಕೂಲ್ ಇದೆ ಅಂತಂದ್ರ ಈಗ ಅಲ್ಲಿಂದ ಬರ್ಬೋದು ಹತ್ತು ನಿಮಿಷ ಬೇಡ ಸರ್, ಅಲ್ಲಿಂದ ಮರಡೂರಿಂದ ಹತ್ತು ನಿಮಿಷ ಗೊತ್ತಾ ನಿಲ್ಸ ಅಂತ ಹೇಳ್ತಾನೆ. ಫೋನ್ ಮಾಡಿ ಏನ್ ಏನ್ ಡಿ ಸಿ ಏನೋ ನನಗೆ ಇನ್ನೇನು ಬೇಡ ಸರ್, ನಂಗೆ ಹುಷಾರ ಒಳಗಿರೋ ಕೊನೆಗೆ
ಹ್ಮ್ ಬಿಸಿ ಕರ್ಕೊಂಡಿದ್ಯಲ್ಲ
ಈ ತಳ್ಬಿಟ್ರ ಈ ತಳ್ಳಿ ಈಚ.
ಬೂಟು ಸೂ ಹಾಕೋ ಒಳಗೆ ಬಿಟ್ಟಾರೆ, ಒಳಗ್ ಬಿಟ್ಟು
ಈ ತಳ್ಬಿಟ್ಟು ಬೀಗ ತೆಗೆದವ್ರು.
ಅಜ್ಜಿ ಕರ್ಕೊ ಬಂದ್ರು.
ಅಮ್ಮನ ಅಜ್ಜಿನೂ ಹೊರಗೆ ಹೊರಗಡೆ
ಹಾ, ಒಳಗಿರೋ ಈ ತಳ್ಳಿರೋದು, ಈ ತಳ್ಳಿರೋರ.
ಒಳಗ್ ತಳ್ಳಿರೋದು.
ನೋಡಿ.
ಹಾ, ಈ ತಳ್ಳಿರೋರು ಒಳಗ ಇರೋ ಈ ತಳ್ಬಿಟ್ಟು ಮಾಡ ಕೆಲಸ ಅವರು.
ಅಂದ್ರೆ ಸರ್ ಇನ್ನೊಂದು ಹೇಳ್ತೀನಿ, ಒಳಗೆ ನನ್ನ ಐಟಮ್ಗಳಿದ್ದೋ ಅದ್ ನೋಡ್ತೀನಿ ಸರ್. ನನಗೆ ಬೀಗ ಹಾಕಾಕ ನಂಗೆ ಏನು ಹೇಳಕ್ಕಾಗಲ್ಲ. ಈಗ ಆ ಒಳಗಡೆ ಇದ್ದಾಗ ನಂಗೆ ಐಟಮ್ ನೀವು ಸ್ವಲ್ಪ ಮಾಡ್ಕೊಡ್ಬೇಕು ಸರ್.
ಹೆಚ್ಚು ಕಮ್ಮಿ ಅವ್ರ ಜವಾಬ್ದಾರು. ಅದೇನು ಇದ್ದಾರ ಅವ್ರ ಜವಾಬ್ದಾರು.
ಹಾ
ಅದೇ ಮುತ್ತೂಟ್ ಫೈನಾನ್ಸ್ ಕಟ್ಟಕ್ಕೆ ದುಡ್ಡು ಮಡಗಿದ್ರಿ,
ಹಾ ಇತ್ತು.
ಹಾ, ಅಲ್ಲ ಅವ್ರಿಗೆ ಜವಾಬ್ದಾರು. ಏನು ಇದ್ದಾರೋ ಅವ್ರಿಗೆ
ಹಾ
ಮಣಿಪುರಂ ಗೋಲ್ಡ್ ಕಟ್ಟಕ್ಕೆ ಬೇರೆ
ಜವಾಬ್ದಾರು.
ಒಳಗೆ ಅದೇನೆ.
ಕಡೆ ದುಡ್ಡು ಮಡಗಿದ್ರಿ.
ಹಾ, ಅವ್ರಿಗೆ ಜವಾಬ್ದಾರು. ಅದೇನಿದೆ ಅವ್ರಿಗೆ ಜವಾಬ್ದಾರು ಅಷ್ಟೇ.
ಹಾ ನನಗೆ
ನಮ್ಮನ್ನ
ಹಾ
ಇತ್ತು.
ನೋಡ್ಕೊಂಡೇ ಬಂದ್ಬಿಟ್ರು.
ಹೇಳ್ಬಿಡಿ ಎಲ್ಲಿದ್ದಾರೆ.
ಹಾ
ನಾಳೆ ನಾನೇನಾದ್ರೂ ಈ ಗಮನ ಕಟ್ಟಿ ಎಲ್ಲ ಏನು ರಾಷ್ಟ್ರ ದಂಡಾಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು ಇದು ಬಂದು ಇವರಿಗೆ ರಕ್ಷಣೆ ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ಮುಂದಿನ ನಮ್ದು ಹೋರಾಟ ಇರ್ತದೆ ಅಂತ ನೀವು ನೇರವಾಗಿ ಒಂದು ಮಾತು ಹೇಳಿ ತಾಲೂಕಲ್ಲಿ. ಅದಕ್ಕೆ ಏನ್ ಬೆಂಬಲ ಬೇಕೋ ನಾವು ಸೂಚನೆ ಮಾಡ್ತೀವಿ. ಅದಕ್ಕೆ ಬೇಕಾದ ರೈತರುಗಳನ್ನ ಸೇರ್ಕೊಂಡು ಒಂದು ಹೋರಾಟ ಮಾಡೋಣ.
ಅದೇ ಅವರೇ ಮಣಪ್ಪುರಂ ಫೈನಾನ್ಸರ್ ಅವರೇ ಎಚ್ಚೆತ್ಕೊಂಡು ಈಗ ಏನು ಅವ್ರ ನಂಬರ್ ಯಾವ್ದೈತೆ, ಈಗ ನಮ್ಮ ನಂಬರ್ ಆಗ್ಲಿ ಅವ್ರ ನಂಬರ್ಗಾಗ್ಲಿ, ಈಗ ನೀ ನೀ ಅವ್ರು ಕೊಟ್ಟಿರುವಂತ ನಂಬರ್ ಸ್ವಿಚ್ ಆಫ್ ಐತೆ.
ಹ್ಮ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾವು ಹೋರಾಟ ಮಾಡೋಣ.
ಯಾರು ರಾಘವನ್ನೋ, ಹಾ ಯಾರಿಲ್ಲ ಎಂ ಡಿನೋ ಇಲ್ಲ ಅವರ ಸಿಇಒನೋ ಯಾರು ಮಾತಾಡ್ತಾರೆ ಅವರು.
ಹಾ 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 ಸ್ವಿಚ್ ಆಫ್ ಆಗಿದೆ. ಹಾ, ಯಾರು ಗೊತ್ತಿಲ್ಲ, ಸ್ವಿಚ್ ಆಫ್.
ಇಲ್ಲ ಅಂತಂದ್ರೆ ಈಗ ನೆಕ್ಸ್ಟ್ ದಿನಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ನೀವು ಈ ತರ ಮಾಮೂಲಿ ಯಾವುದೇ ರೀತಿ ನೀವು ಬಡ್ಡಿ ವ್ಯವಹಾರನೇ ಮಾಡಕ್ ಹೋಗ್ಬೇಡಿ. ಮಾನ್ಯ ಸಿದ್ದರಾಮಯ್ಯನವ್ರು ಹೇಳೋರೆ, ಈ ಮಾ ಈ ಮೀಟರ್ ಬಡ್ಡಿಯರ್ಗೂ ನಿಮ್ಗೂ ಇದು ವ್ಯತ್ಯಾಸನೇ ಇಲ್ದಂಗ ಆಗೋಗೈತೆ. ಅದೇನ್ ಗೊತ್ತಿಲ್ಲ ಅಂತ ಏನಿಲ್ಲ. ಪ್ರತಿಯೊಂದು ನೀವು ಹಾಕುವಂತಹ ಬಡ್ಡಿಗಳನ್ನ ಕರೆಕ್ಟ್ ಆಗಿ ಇವತ್ತು ಲೆಕ್ಕಾಚಾರ ಹಾಕೊಂಡು ಇದ್ ಮಾಡ್ತು ಅಂತಂದ್ರೆ ಮನೆಗಳು ಹಾಳು ಮಾಡೋ ಕೆಲಸನೇ ನೀವು ಮಾಡ್ತಾ ಇರೋದು, ಉದ್ಧಾರ ಆಗುವಂತ ಕೆಲಸ ಯಾವ್ದು ಮಾಡ್ತಾ ಇಲ್ಲ.
ಅಲ್ಲ ಮನೆ
ಆದ್ರಿಂದ ಗಮನದಲ್ಲಿ ಇಟ್ಕೊಂಡು ಕೂಡ್ಲೆ ನಾವು ಇವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಇವ್ರ ಜೊತೆ ನಿಲ್ತೀವಿ. ಇಲ್ಲ ಏನು ಎಷ್ಟು ಕಟ್ಟಬೇಕು ಅನ್ನೋದನ್ನ ನೀ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಗೆ ಕರೆ ಮಾಡಿ, ಇಲ್ಲ ಅವ್ರಿಗೆ ಕರೆ ಮಾಡಿ ತಿಳಿಸಿದ್ರೆ ನಾವು ನಿಮ್ಮ ಹತ್ರ ಬಂದು ಮಾತಾಡುವಂತ ಒಂದು ಕೆಲಸನ ಮಾಡ್ತೀವಿ. ಈ ವಿಚಾರನ ತಹಸೀಲ್ದಾರ್ಗೆ ನಾವೊಂದು ಮೌಖಿಕವಾಗಿ ತಿಳಿಸುವ.
ದಯಮಾಡಿ ಏನು ಕರ್ನಾಟಕ ಸರ್ಕಾರ ಆದೇಶ ಹೊರಡಿಸಿದೆ ಆಲ್ರೆಡಿ, ಯಾವುದೇ ಫೈನಾನ್ಸ್ನವರಾಗಿರ್ಬೋದು ಬಲವಂತ ಮಾಡಿ ತೊಂದರೆ ಕೊಡಬೇಡಿ ಅಂತ ಹೇಳಿದೆ. ಅದ್ರ ಮೇಲೂ ನೀವು ಬಲವಂತ ಮಾಡಿ ತೊಂದರೆ ಕೊಟ್ಟಿದ್ದೀರಿ ಅಂತ ಇಲ್ಲಿ ವೃದ್ಧಾಪ್ಯ ಮುದುಕ ಮುದುಕಿಯನ್ನು ಹೊರಗಡೆ ಹಾಕಿ ಕೊಟ್ಟಿದ್ದೀರಿ ಆಲ್ರೆಡಿ.
ಹ್ಮ್, ತಳ್ಳಿರೋದು.
ಈ ಕೊಟ್ಟಿದ್ದಕ್ಕೆ ಎಚ್ಚೆತ್ಕೊಂಡು ಬಂದು ಏನು ಕಂತು ಲೆಕ್ಕದಲ್ಲಿ ಏನು ಅಲ್ಪ ಸ್ವಲ್ಪ ತಕೊಂಡು ಒಂದು ಅವಕಾಶ ಕೊಟ್ಬಿಟ್ರು ನಿಮ್ದೇನು ಬೀಗ ತೆಗೆದ್ರೆ ಓಕೆ, ಇಲ್ಲ ಅಂತಂದ್ರೆ ಮುಂದೆ ಅಂತೂ ಗ್ಯಾರಂಟಿ ನಮ್ಮ ಹೋರಾಟ ಇರ್ತದೆ. ಅದಕ್ಕೆ ನೀವು ಭದ್ರಾಗಿರ್ಬೇಕಾಗುತ್ತೆ ಅಂತ ಈ ಮುಖ ಲೈವ್ ಮುಖಾಂತರ ತಮಗೆ ಕೇಳ್ತಾ ಇದ್ದೀನಿ. ನಾವೇ ಬೇಗ ನಿಂತ್ಕೊ ಬೀಗ ಹೊಡ್ತೀವಿ, ನೂರಾರು ರೈತರು ಕರ್ಕೊಂಡು ಬೀಗ ಹೊಡ್ತೀವಿ. ಅದ್ ಹೆಂಗ್ ಬಂತ ಹೇಳ್ತೀರಿ ನೀವು? ಏನು ಕೋಟೆ ರೈತರು ಕೊಲೆ ಮಾಡ್ಬಿಟ್ಟದ್ ನೂರಾರು ರೈತರನ್ನ? ಏನ್ ಮಾಡಕ್ಕಾಗಲ್ಲ. ನೂರು ಜನ ರೈತರು ಬಂದು ನಿಂತ್ರೆ ನಿಮ್ಮ ಏನ್ ಮಾಡಕ್ಕಾಗಲ್ಲ.
ಹ್ಮ್ ಮುಗೀತು.